ನಮಸ್ಕಾರ, ನಾನು ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಯಾದಗಿರಿ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಯಾವ ಉದ್ದೇಶ ಅಂದರೆ, ಇವತ್ತು ಯಾದಗಿರಿ ಜಿಲ್ಲೆ ಈಗಾಗಲೇ ಸುಮಾರು ಎರಡು ಸಾವಿರದ ಹತ್ತರಲ್ಲಿ ಜಿಲ್ಲೆ ಆಗ್ಯದ, ಆದರೆ ಜಿಲ್ಲಾ ಕ್ರೀಡಾಂಗಣ ಅಭಿವೃದ್ಧಿ ಆಗಿಲ್ಲ. ಇದು ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಯೂತ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಆದಂಥ ಲೋಕೇಶ್ ರಾಥೋಡ್, ಅಂತಾರಾಷ್ಟ್ರೀಯ ಮಟ್ಟದ ಮೆಡಲಿಸ್ಟು, ಅವರು ಮೆಡಲ್ಗಳು ನೋಡ್ಬೋದು. ಸುಮಾರು ಇಲ್ಲಿ ಐವತ್ತು ಮೆಡಲ್ಗಳವ, ಸೆಂಚುರಿ ಹೊಡೆದಾರ. ಪ್ರತಿಯೊಂದು ಕಡೆ ಹೋಗಿ ಅವ್ರದೇ ಒಂದು ಕಲೆಯಲ್ಲಿ ಇವತ್ತು ಜಿಲ್ಲೆಗೆ, ನಾಡಿಗೆ ಹೆಸರು ತಂದು ಕೊಟ್ಟಂತ ಲೋಕೇಶ್ ಅಣ್ಣನವರು ಇವತ್ತು ಬೆಳಗ್ಗೆಲಿಂದ ಉಪವಾಸ ಸತ್ಯಾಗ್ರಹ ಮಾಡಕತ್ತಾರ. ಇದರ ಉದ್ದೇಶ ಏನಂದರೆ, ಭ್ರಷ್ಟ ಅಧಿಕಾರಿಗಳಿಂದ, ಭ್ರಷ್ಟ ರಾಜಕಾರಣಿಗಳಿಂದ, ಭ್ರಷ್ಟ ಕಾಂಟ್ರಾಕ್ಟರ್ಗಳಿಂದ ಬಂದಂತ ಅನುದಾನ ಈಗಾಗಲೇ ಅಭಿವೃದ್ಧಿ ಆಗಬೇಕಾಗಿತ್ತು. ಆದರೆ ನೇರವಾಗಿ ಲೂಟಿ ಮಾಡಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಆಗಿಲ್ಲ. ಇಂಥ ಅಭಿವೃದ್ಧಿ ಆಗದ ವಿಷಯವನ್ನು ನೋಡಿ ಲೋಕೇಶ್ ಅಣ್ಣನವರು ಇಂಥ ದರಿದ್ರ ವ್ಯವಸ್ಥೆಯಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ ಆದಂತೇಳಿ ಅವರು ಮನಗಂಡು ಇದಕ್ಕೆ ಯಾವುದಾದ್ರೂ ಒಂದು ಅಂತ್ಯ ಕಾಣಿಸ್ಲೇಬೇಕು, ಅಭಿವೃದ್ಧಿ ಮಾಡಲೇಬೇಕು, ನಮ್ಮ ಯಾದಗಿರಿ ಜಿಲ್ಲೆಯ ಯುವಕರಿಗೆ ಕ್ರೀಡಾ ಕ್ಷೇತ್ರದಲ್ಲಿ ಮುಂದೆ ತರಬೇಕಂತೇಳಿ ಪಣ ತೊಟ್ಟು ಅಟ್ಟಿ ತೊಟ್ಟು ಇವತ್ತು ಲೋಕೇಶ್ ಅಣ್ಣನವರು ಉಪವಾಸ ಸತ್ಯಾಗ್ರಹ ಮಾಡಕತ್ತಾರ. ಆ ಒಂದು ಸತ್ಯಾಗ್ರಹಕ್ಕೆ ನಾನಾಗ್ಲಿ, ನಮ್ಮ ಕೆ ಆರ್ ಎಸ್ ಪಕ್ಷ ತಂಡ ಆಗ್ಲಿ, ಮಲ್ಲಿಕಾರ್ಜುನ ಕಮಿಟಿಗೆ ಆಗ್ಲಿ, ಅಣ್ಣವರಾಗ್ಲಿ ಸತತವಾಗಿ ಧರಣಿ ಮುಖಾಂತರ ಪ್ರಯತ್ನ ಮಾಡಕತ್ತಾರ. ಇಂಥ ಪ್ರಯತ್ನಕ್ಕೆ ಯಶಸ್ವಿ ಆಗ್ಬೇಕು. ಇಲ್ಲೇ ನಮ್ಮ ಜಿಲ್ಲಾಧಿಕಾರಿ ಕೂಗಾಳತೆಯಲ್ಲಿ ಡಿಸ್ಟಿಕ್ ಆದ, ಇಲ್ಲೇ ಅಭಿವೃದ್ಧಿ ಆಗಿಲ್ಲ, ಇನ್ನೇ ಎಲ್ಲಿಂದ ಮಾಡ್ತಾರ? ಇವತ್ತು ಬೆಳಗ್ಗೆಲಿಂದ ಉಪವಾಸ ಕುಂತರು ಮಾನವೀಯತೆ ದೃಷ್ಟಿಯಿಂದ ಏನಾಯ್ತು ಅಂತೇಳಿ ಅಂತಾರಾಷ್ಟ್ರೀಯ ಮೆಡಲಿಸ್ಟ್ ಲೋಕೇಶ್ ಅಣ್ಣನವರಿಗೆ ಒಂದಿಷ್ಟು ಮಾತನಾಡಿಸಿಲ್ಲ, ಮನವಿನೂ ತಗೊಂಡಿಲ್ಲ, ಇನ್ನು ಇವರಿಗೆ ಆಯ್ತು ಬಂದಿಲ್ಲ. ಏನಾದ್ರೂ ಆದ್ರೆ ನೇರ ಹೊಣೆಗಾರರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಜಿಲ್ಲಾಡಳಿತವಾಗಿರ್ತದೆ. ಹಾಗಾಗಿ ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು, ನ್ಯಾಯ ಕೊಡ್ಬೇಕಂತೇಳಿ ಆ ಅಣ್ಣವರ ಅನಿಸಿಕೆ ಅದ, ನಮ್ಮ ಅನಿಸಿಕೆ ಅದ. ಅಣ್ಣನವರ ಅಭಿಪ್ರಾಯ ಕೇಳೋಣ. ಏನಣ್ಣ ಉದ್ದೇಶ?
ನಾವು ಬರೋದು ಯುವಕರಿಗೆ ನ್ಯಾಯ ಸಿಗಬೇಕು, ನನಗೂ ನ್ಯಾಯ ಬೇಡ. ನಮ್ಮ ಏನು ಈ ಥರ ಯುವಕರು ಇವಾಗ ಬೆಳೀತಾ ಇದ್ದಾರೆ ಅಂಥವ್ರಿಗೆ ನ್ಯಾಯ ಸಿಗ್ಬೇಕಂತೇಳಿ ಬೇಡಿಕೆ ಇರೋದು. ನಾನು ಏನು ಗೆದ್ದಿದ್ದೀನಿ, ನಾನು ಏನು ಸಾಧನೆ ಮಾಡಿದ್ದೀನಿ ಅದು ಓಕೆ, ಬಟ್ ಈ ಬರೋದು ಪೀಳಿ ಒಳಗೆ ಅಟ್ಲೀಸ್ಟ್ ಏನಾದರೂ ಸಮಾಧಾನ ಆಗಬೇಕು. ಇದಕ್ಕೋಸ್ಕರ ಇಲ್ಲಿ ಕೂತಿರೋದು, ನನಗೋಸ್ಕರ ಅಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಗಲೇ ಅಣ್ಣವರೆಲ್ಲ ಹೇಳಿದ್ದಾರೆ, ಇನ್ನು ಹೆಚ್ಚಿನ ಹೇಳೋಕೆ ನನಗೆ ಇಷ್ಟ ಇಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ದಯಾಣ್ಣ.
ಲೋಕೇಶ್ ರಾಠೋಡ್ ಮಾಡ್ತಾ ಇರುವಂತಹ ಹೋರಾಟ ಅವ್ರಿಗೋಸ್ಕರಲ್ಲ, ಮುಂದಿನ ಯುವ ಪೀಳಿಗೆಗೋಸ್ಕರ ಮಾಡ್ತಾ ಇರೋದು. ಯಾಕಂದ್ರೆ ಈಗ ಯಾದಗಿರಿ ಜಿಲ್ಲೆನಲ್ಲಿ ಆಗಿರುವಂಥ ಏನು ಭ್ರಷ್ಟ ಭ್ರಷ್ಟ ಅಧಿಕಾರಿಗಳು ಮಾಡಿರುವಂಥ ಕಾಮಗಾರಿಗಳನ್ನು ಹೊರತೆಗೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನು ಎಲ್ಲರೂ ನಮ್ಮ ಯಾದಗಿರಿ ಜಿಲ್ಲೆ ಎಲ್ಲ ಹೋರಾಟಗಾರರು ಸಹಕರಿಸಬೇಕಾಗಿ ನಮ್ಮ ಮನವಿ.
ಇವತ್ ನೋಡು, ಇಷ್ಟೆಲ್ಲ ಮೆಡಲ್ಗಳ ಗೆದ್ದ ಅಣ್ಣ, ಈ ಮೆಡಲ್ಗಳು ಮಾರ್ಯಾದ್ರು ಹರಾಜಿಗಿಟ್ಟು ಇವತ್ತು ಅಭಿವೃದ್ಧಿ ಮಾಡ್ಬೇಕಂತೇಳಿ ಅವ್ರನ್ನೂ ಪಣ ತೊಟ್ರ. ಇಂಥ ನೀಚ, ಭ್ರಷ್ಟ, ಅಧಮ, ಲೋಫರ್, ಲುಚ್ಚೆಗಳಿಗೆ ಧಿಕ್ಕಾರ. ಇಂಥ ಅಧಿಕಾರಿಗಳಿಗೆ ಇವತ್ತೆಲ್ಲ ಕೆ ಕಲ್ಯಾಣ ಕರ್ನಾಟಕ ಯೋಜನೆ ಅಡಿಯಲ್ಲಿ ಐದು ಸಾವಿರ ಕೋಟಿ ಅನುದಾನ ಬರ್ತದ. ಇವತ್ತು ಇಲ್ಲಿನ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಕಾಂಟ್ರಾಕ್ಟರ್ಗಳು ನೇರವಾಗಿ ಲೂಟಿ ಹೊಡ್ಯಕತ್ತಾರ. ಅದಕ್ಕ ಎಚ್ಚೆತ್ತುಕೊಳ್ಬೇಕು ಯಾದಗಿರಿ ಜಿಲ್ಲೆಯ ಯುವಜನರೇ. ಹಿಂಗೆ ಬಿಟ್ರೆ ಅವರೇ ತಿಂದು ಮೆರಿತಾರ. ಏನಾದ್ರೂ ನ್ಯಾಯ ಕೇಳಕ್ ಹೋದ್ರೆ ಮತ್ತೆ ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆ ಎಲ್ಲ ರೀತಿ ತುಳಿಯಕತ್ತಾರ. ಹಾಗಾಗಿ ನೀವೆಲ್ಲರೂ ಎಚ್ಚೆತ್ತುಕೊಂಡಾಗ ಮಾತ್ರ ಜಿಲ್ಲೆಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಆಗಲು ಸಾಧ್ಯ. ಬರ್ರಿ, ಮುನ್ನುಗ್ಗ್ರಿ, ಒಳ್ಳೆಯ ಹೋರಾಟಕ್ಕೆ ಬೆಂಬಲ ಕೊಡ್ರಿ. ನೀವಿದ್ರೆ, ನೀವು ಧ್ವನಿಯಾಗಿ ನಿಂತ್ರೆ ಅದೇನಾದ್ರೂ ಬಂದಂತ ಅನುದಾನ ಸದ್ಬಳಕೆ ಆಗ್ತದ, ಇಲ್ಲಾಂದ್ರೆ ಇದೇ ರೀತಿಯಾಗಿ ದುರ್ಬಳಕೆ ಆಗ್ತದ. ಇವತ್ತು ನೋಡಿ ಎಷ್ಟೆಲ್ಲ ಕಳಪೆ ಆಗ್ಯಾವ. ಇಲ್ಲೇ ಒಂದು ತೋರ್ಸಪ್ಪಗ, ಇಲ್ಲೇ ಡಾಂಬರ್ ರಸ್ತೆ ಮಾಡ್ರ ನೋಡ್ರಿ, ಅದೇ ಡಾಂಬರ್ ರಸ್ತೆ ಒಂದು ಯಾವುದೇ ರೀತಿಯಾದಂತ ದೊಡ್ಡ ಗಾಡಿಗಳು ಹೋಗ ಹೋಗಿಲ್ಲ ಅಂದ್ರೆ ಇವಾಗನೇ ಡ್ಯಾಮೇಜ್ ಆಗ್ಯದ. ಓಕೆ, ತಮ್ಮದು ಏನಾದ್ರೂ ಅಭಿಪ್ರಾಯಗಳಿದ್ರೆ ತಮ್ಮ ನಮಗೆ ತಿಳಿಸ್ರಂತೇಳಿ ನಮ್ಮ ತಮ್ಮಲ್ಲಿ ಮನವಿ.